ಬಂಧುಗಳೇ ನಮಸ್ಕಾರ, ನಮ್ಮ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ಬಂಧುಗಳೇ, ಎಲ್ಲರೂ ಕೇಳ್ತಾ ಇದ್ದೀರಾ ಗೃಹಲಕ್ಷ್ಮಿ ಹಣ ಬಂದಿಲ್ಲ ಬಂದಿಲ್ಲ ಅಂತ ಹೇಳ್ಬಿಟ್ಟು ತುಂಬಾ ಜನ ಕೇಳ್ತಾ ಇದ್ದಾರೆ. ಯಾಕಂದ್ರೆ ಎಲ್ಲರೂ ಅನ್ಕೊಂಡಿದ್ರು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಖಂಡಿತವಾಗ್ಲೂ ಗೃಹಲಕ್ಷ್ಮಿ ಹಣ ಬರುತ್ತೆ ಅಂತ ಹೇಳ್ಬಿಟ್ಟು. ಆದ್ರೆ ಅದು ಕೂಡ ಎಲ್ಲರಿಗೂ ನಿರಾಶೆ ಆಯ್ತು. ಕೆಲವೊಂದಿಷ್ಟು ಜನಕ್ಕೆ ಮಾತ್ರ ಈ ಗೃಹಲಕ್ಷ್ಮಿ ಹಣ ಬಂದಿದೆ. 8/8/2025 ಅವತ್ತು ಒಂದಿಷ್ಟು ಜನಕ್ಕೆ ಗೃಹಲಕ್ಷ್ಮಿ ಹಣ ಬಂದಿದೆ. ಅಂದ್ರೆ ಮೊದಲು ಎಲ್ಲಿ ಬಿಡುಗಡೆ ಮಾಡಿದ್ರಪ್ಪ ಅಂತಂದ್ರೆ ಬೆಂಗಳೂರು ಸುತ್ತಮುತ್ತಲಿನ ಏನು ಭಾಗಗಳಿದಾವೆ, ಬೆಂಗಳೂರು ಗ್ರಾಮಾಂತರ ಆಗಿರ್ಬೋದು, ಬೆಂಗಳೂರು ಸಿಟಿ ಆಗಿರ್ಬೋದು, ಬೆಂಗಳೂರು ಉತ್ತರ, ಬೆಂಗಳೂರು ದಕ್ಷಿಣ, ಮತ್ತೆ ಮಂಡ್ಯದಲ್ಲಿ, ಇಲ್ಲೆಲ್ಲ ಏನ್ ಮಾಡಿದ್ರು, ಮೊದಲನೇ ಹಂತದಲ್ಲಿ ಗೃಹಲಕ್ಷ್ಮಿ ಹಣವನ್ನ ಬಿಡುಗಡೆ ಮಾಡಿದ್ರು. ಅದಾದ ನಂತರದಲ್ಲಿ ಅಂದ್ರೆ ಕೆಲವೊಂದಿಷ್ಟು ಭಾಗದಲ್ಲಿ ಏನಾಗಿದೆ, ಗೃಹಲಕ್ಷ್ಮಿ ಹಣ ಬಿಡುಗಡೆ ಆಗಿದ್ರು ಕೂಡ ಕೆಲವೊಂದಿಷ್ಟು, ಈಗ ಮಂಡ್ಯ ಜಿಲ್ಲೆಯಲ್ಲಿ ಅಲ್ಲಿ ಮೊದಲನೇ ಹಂತದಲ್ಲಿ ಗೃಹಲಕ್ಷ್ಮಿ ಹಣವನ್ನ ಬಿಡುಗಡೆ ಮಾಡಿದ್ರು. ಆದ್ರೆ ಅಲ್ಲೂ ಕೂಡ ಕೆಲವೊಂದಿಷ್ಟು ಜನಕ್ಕೆ ಬಂದಿಲ್ಲ ಅನ್ನೋ ಒಂದು ಅಪ್ಡೇಟ್ ಕೂಡ ಬರ್ತಾ ಇದೆ. ಅದಾದ ನಂತರ ಬೆಳಗಾವಿಯಲ್ಲಿ ಸಾಕಷ್ಟು ಜನಕ್ಕೆ ಬಂದಿದೆ. ಅಂದ್ರೆ ಕೆಲವೊಂದಿಷ್ಟು ಜನ ಮೆಸೇಜ್ ಮಾಡಿದ್ದಾರೆ, ಮತ್ತೆ ಸ್ಕ್ರೀನ್ ಶಾಟ್ ಕೂಡ ತೆಗೆದ್ಬಿಟ್ಟು ನಮ್ಮ ಒಂದು ವಾಟ್ಸ್ಆಪ್ ಸಂಖ್ಯೆಗೆ ಕಳಿಸ್ಕೊಟ್ಟಿದ್ದಾರೆ. ಅದಾದ ನಂತರ ಕಾರವಾರ ಜಿಲ್ಲೆ, ಕಾರವಾರ ಜಿಲ್ಲೆಯಲ್ಲೂ ಕೂಡ ತುಂಬಾ ಜನಕ್ಕೆ ಗೃಹಲಕ್ಷ್ಮಿ ಹಣ ಬಂದಿದೆ. ಅದಾದ್ಮೇಲೆ ಉಡುಪಿ ಮತ್ತೆ ಮಂಡ್ಯದಲ್ಲಿ ಇವಾಗ ಇವಾಗ ಮತ್ತೆ ಏನ್ ಸ್ಟಾಪ್ ಆಗಿತ್ತು ಅದು ಕೂಡ ಬರ್ತಾ ಇದೆ. ಇದು ಯಾಕೆ ಈ ರೀತಿ ಡಿಲೇ ಆಗ್ತಾ ಇದೆ ಅಂತಂದ್ರೆ, ಮೊದ್ಲು ಏನ್ ಮಾಡ್ತಾ ಇದ್ರು ಅಂತಂದ್ರೆ ಈ ಗೃಹಲಕ್ಷ್ಮಿ ಹಣ ಏನ್ ಮಾಡ್ತಾ ಇದ್ರು ಅಂದ್ರೆ ಈ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ವತಿಯಿಂದ ಹಣ ಬಿಡುಗಡೆ ಆಗ್ತಾ ಇತ್ತು. ಈಗ ತಾಲೂಕ್ ಪಂಚಾಯಿತಿ ಡೈರೆಕ್ಟ್ ಆಗಿ ಗೃಹಲಕ್ಷ್ಮಿ ಹಣವನ್ನ ಬಿಡುಗಡೆ ಮಾಡ್ತಾ ಇದೆ. ಆ ಒಂದು ಕಾರಣದಿಂದ ಏನಾಗ್ತಾ ಇದೆ ಅಂತ ಹೇಳಿದ್ರೆ ಸ್ವಲ್ಪ ಡಿಲೇ ಆಗ್ತಾ ಇದೆ ಅಂತಲೇ ಹೇಳ್ಬೋದು. ಮತ್ತೆ ಜನಸಾಮಾನ್ಯರಿಗೆ ಅದು ತಲುಪೋದು ಈಗ ತುಂಬಾ ಜನಕ್ಕೆ ಏನಾಗ್ತಾ ಇದೆ ಅಂತಂದ್ರೆ, ಗೃಹಲಕ್ಷ್ಮಿಗೆ ಅಂತ ಹೇಳಿ ಗೃಹಲಕ್ಷ್ಮಿ ಹಣವನ್ನ ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ಹಾಕ್ತೀವಿ ಅಂತ ಹೇಳಿದ್ರೆ ಅದು ಹಬ್ಬ ಮುಗಿದು ಎಷ್ಟೋ ದಿನಕ್ಕೆ ಬರ್ತಾ ಇದೆ. ಆ ಒಂದು ಟೈಮಿಗೆ ಅದು ಕರೆಕ್ಟ್ ಆಗಿ ಸಿಗ್ತಾ ಇಲ್ಲ. ಕೆಲವೊಂದಿಷ್ಟು ಜನ ಏನ್ ಮಾಡಿದ್ದಾರೆ, ಈ ಗೃಹಲಕ್ಷ್ಮಿ ಹಣವನ್ನ ನಂಬ್ಕೊಂಡು ಕೆಲವೊಂದಿಷ್ಟು ಇನ್ಸ್ಟಾಲ್ಮೆಂಟ್ಗಳಲ್ಲಿ ಕೆಲವೊಂದಿಷ್ಟು ಐಟಮ್ಗಳನ್ನೆಲ್ಲ ತಗೊಳ್ಳೋದು, ಆಮೇಲೆ ಚೀಟಿ ಹಾಕೊಳ್ಳೋದು, ಆಮೇಲೆ ಕೆಲವೊಂದಿಷ್ಟು ಸಂಘಗಳನ್ನ ಮಾಡ್ಕೊಂಡಿದ್ದಾರೆ. ಇವೆಲ್ಲವೂ ಕೂಡ ಅವರಿಗೆ ಪ್ರಾಬ್ಲಮ್ ಆಗಿದೆ. ಯಾರು ಕೂಡ ಈ ಒಂದು ಗೃಹಲಕ್ಷ್ಮಿ ಹಣವನ್ನ ನಂಬ್ಕೊಂಡು ಅದು ಕರೆಕ್ಟ್ ಆದ ಟೈಮಿಗೆ ಕರೆಕ್ಟ್ ಆದ ಡೇಟಿಗೆ ಬರಂಗಿದ್ರೆ ಮಾತ್ರ ನೀವು ಆ ಕೆಲಸನ ಮಾಡ್ಬೇಕು. ಏಕೆಂದ್ರೆ ತುಂಬಾ ಜನ ಏನ್ ಮಾಡ್ತಾರೆ, ಈಗ ನಾವು ವಿಡಿಯೋವನ್ನ ಮಾಡ್ತಾ ಇರ್ತೀವಿ, ವಿಡಿಯೋ ಮಾಡ್ಬಿಟ್ಟು ಅಪ್ಲೋಡ್ ಮಾಡ್ತೀವಿ. ನಮ್ಗೆ ಬಂದಿರಂತ ಮಾಹಿತಿಯನ್ನು ಮಾತ್ರ ನಿಮ್ಗೆ ತಿಳ್ಸಕ್ಕೆ ಇಷ್ಟಪಡ್ತೀವಿ. ಆದ್ರೆ ನಾವು ಸುಳ್ಳೆಲ್ಲ ಹೇಳ್ಬಿಟ್ಟು, ಯಾಕಂದ್ರೆ ಪ್ರೂಫ್ ಸಮೇತ ಮಾತಾಡ್ಬೇಕು, ಸುಮ್ನೆ ಇವತ್ತು ಬರುತ್ತೆ ನಾಳೆ ಬರುತ್ತೆ ಅಂತ ಹೇಳೋದ್ಕಿಂತ. ಅದಕ್ಕಾಗಿ ನಾನು ಯಾವುದೇ ವಿಡಿಯೋನ ಇವಾಗ ನಾನು ಗೃಹಲಕ್ಷ್ಮಿ ಹಣದ ಮಾಹಿತಿಯನ್ನು ಕೂಡ ಕೊಡ್ಲಿಕ್ಕೆ ಹೋಗಲ್ಲ ನಾನು. ಯಾಕಂದ್ರೆ ಅದು ತಪ್ಪಾಗುತ್ತೆ. ಕೆಲವೊಂದಿಷ್ಟು ಜನ ಏನ್ ಮಾಡ್ತಾರೆ, ಕಮೆಂಟ್ ಮಾಡ್ಬಿಟ್ಟು ನೀವು ಸುಳ್ಳು ಸುಳ್ಳೆಲ್ಲ ಹೇಳ್ತೀರಿ ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ತುಂಬಾ ಜನ ಹೇಳ್ತಾರೆ. ಅದರಿಂದ ನಮ್ಗೆ ಏನಾದ್ರು ಪರ್ಟಿಕ್ಯುಲರ್ ಮಾಹಿತಿ ಏನಾದ್ರು ಸಿಕ್ಕಿದ್ರೆ ಮಾತ್ರ, ಕೆಲವೊಂದಿಷ್ಟು ಪ್ರೂಫ್ಗಳನ್ನ ಇಟ್ಕೊಂಡು ಮಾತ್ರ ನಾವು ವಿಡಿಯೋನ ಮಾಡ್ಬೇಕಾಗುತ್ತೆ. ಅದರಿಂದ ಒಂದಿಷ್ಟು ಜನ ಏನ್ ಮಾಡಿದಾರೆ, ಅವರಿಗೆ ಬಂದಿರತಕ್ಕಂತ ಬ್ಯಾಂಕಿನ ಡೀಟೇಲ್ಸ್ ಅನ್ನ ನಮ್ಗೆ ಸ್ಕ್ರೀನ್ ಶಾಟ್ ಮೂಲಕ ಕಳಿಸ್ಕೊಟ್ಟಿದ್ದಾರೆ. ಆ ಒಂದು ಪ್ರೂಫ್ನ ನಾವು ಇಟ್ಕೊಂಡು ನಾವು ಈ ಒಂದು ವಿಡಿಯೋನ ಮಾಡ್ತಕ್ಕಂಥದ್ದು. ಯಾಕಂದ್ರೆ ಕೆಲವೊಂದಿಷ್ಟು ಜನಕ್ಕೆ ಏನಾಗಿದೆ, ಇದ್ರ ಬಗ್ಗೆ ಮಾಹಿತಿನೇ ಇರಲ್ಲ. ಅವರು ಎಲ್ಲಾ ಕಡೆ ಸರ್ಚ್ ಮಾಡಿರ್ತಾರೆ, ಆದ್ರೆ ನಮ್ಗೆ ಬಂದಿಲ್ವಾ ಅಥವಾ ಎಲ್ಲರಿಗೂ ಬಂದಿಲ್ವಾ ಹೇಗೆ ಅಂತ ಹೇಳ್ಬಿಟ್ಟು ತುಂಬಾ ಜನ ಏನ್ ಮಾಡ್ತಾ ಇರ್ತಾರೆ, ಎಲ್ಲ ಕಡೆ ಹುಡುಕಾಡ್ತಾ ಇರ್ತಾರೆ. ಅವ್ರಿಗೊಂದು ಇನ್ಫಾರ್ಮೇಶನ್ ಆಗ್ಲಿ, ಅಂದ್ರೆ ಗೃಹಲಕ್ಷ್ಮಿ ಹಣ ಯಾವುದೇ ಕಾರಣಕ್ಕೂ ಸ್ಟಾಪ್ ಆಗಿಲ್ಲ, ಬರ್ತಾನೆ ಇದೆ. ಆದ್ರೆ ನಿಮ್ಗೆ ಟೈಮಿಂಗ್ ಸರಿಯಾಗಿ ಕರೆಕ್ಟಾಗಿ ಬರ್ತಾ ಇಲ್ಲ. ಈಗ ನೋಡಿ, ಗೃಹಲಕ್ಷ್ಮಿ ಹಣ ಇವಾಗ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸಿಗುತ್ತೆ ಅಂತ ಹೇಳಿ ತುಂಬಾ ಜನ ಮಹಿಳೆಯರು ಎಲ್ಲರೂ ಕೂಡ ಕಾಯ್ತಾ ಕುತ್ಕೊಂಡಿದ್ರು. ಆದ್ರೆ ಅದು ಕರೆಕ್ಟ್ ಟೈಮಿಗೆ ಸಿಕ್ಕಿಲ್ಲ. ಅಂದ್ರೆ ಕೆಲವೊಂದಿಷ್ಟು ಜಿಲ್ಲೆಗಳಲ್ಲಿ ಅದು ಬಿಡುಗಡೆ ಆಗಿದೆ, ಆಗಿಲ್ಲ ಅಂತ ಹೇಳಲಿಕ್ಕೆ ಆಗಲ್ಲ. ಅಂದ್ರೆ ಅದಕ್ಕೆ ಪ್ರೂಫ್ ಇರೋ ಕಾರಣದಿಂದ ಸುಳ್ಳು ಹೇಳಕ್ ಆಗಲ್ಲ. ಅಂದ್ರೆ ಇದು ತಾಲೂಕ್ ಪಂಚಾಯಿತಿ ಕಡೆಯಿಂದ ಬಿಡುಗಡೆ ಆಗ್ತಾ ಇರುವಂತ ಕಾರಣದಿಂದ ಏನಾಗ್ತಾ ಇದೆ ಅಂದ್ರೆ, ಸರಿಯಾದ ಒಂದು ಟೈಮಿಗೆ ಕರೆಕ್ಟ್ ಆಗಿ ಬಿಡುಗಡೆ ಆಗ್ತಾ ಇಲ್ಲ. ಅದು ಒಂದು ಮೇನ್ ರೀಸನ್. ನಾನು ಕೇಳೋದೊಂದೇ, ಯಾರಿಗೆಲ್ಲ ಗೃಹಲಕ್ಷ್ಮಿ ಹಣ ಬಂದಿದೆ, ಯಾವ ಜಿಲ್ಲೆಗೆ ಬಂದಿದೆ, ದಯವಿಟ್ಟು ನಮಗೆ ಕಮೆಂಟ್ ಮಾಡಿ. ಯಾಕಂದ್ರೆ ನಿಮ್ಮ ಕಮೆಂಟ್ಗಳನ್ನು ಕೂಡ ನಮ್ಮ ಚಾನೆಲ್ನ ವೀಕ್ಷಕರು ಎಲ್ಲರೂ ಕೂಡ ಓದ್ತಾರೆ, ಅವರಿಗೂ ಕೂಡ ಒಂದು ನಂಬಿಕೆ ಬರುತ್ತೆ. ಕೆಲವೊಂದಿಷ್ಟು ಜನಕ್ಕೆ ಬಂದಿದೆ, ನಮಗೂ ಕೂಡ ಬರ್ಬೋದು ಅನ್ನೋ ಒಂದು ನಂಬಿಕೆ ಬರುತ್ತೆ. ಅದರಿಂದ ಯಾವ ಜಿಲ್ಲೆಗೆ ಬಂದಿದೆ, ಆ ಜಿಲ್ಲೆಯ ಹೆಸರನ್ನು ಮೆನ್ಷನ್ ಮಾಡಿ, ಎಷ್ಟು ಅಮೌಂಟ್ ಬಂದಿದೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮೂಲಕ ನಮಗೆ.